ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಶಾಂತಿ ಪ್ರಿಯ ಮಹಾತ್ಮ ಗಾಂಧೀಜಿ ಅವರಿಗೆ, ಶಾಂತಿ ಪ್ರಿಯ ಮಹಾತ್ಮ ಗಾಂಧೀಜಿ ಅವರಿಗೆ, ರೈತ ಪಿತಾಮಹ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರಿಗೆ, ರೈತ ಪಿತಾಮಹ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರಿಗೆ, ಹೋರಾಟಗಾರ ರಘುಪತಿ ನಾಯ್ಕರವರಿಗೆ, ರಘುಪತಿ ನಾಯ್ಕರವರಿಗೆ, ರಾಮೇಗೌಡರವರಿಗೆ, ರಾಮೇಗೌಡರ ಬೇಕೇ ಬೇಕು, ಬೇಕೇ ಬೇಕು, ಮಾಡಲೇಬೇಕು, ಮಾಡಲೇಬೇಕು. ಸಾರ್ವಜನಿಕರಿಗೆ ವ್ಯವಸ್ಥೆಗಿರುವುದು ಎಂದು ಬಸ್ಸನ್ನು ತಿಳಿಯಲೇಬೇಕು, ತಿಳಿಯಲೇಬೇಕು, ಬೇಕೇ ಬೇಕು. ಮತ್ತೆ ಅಲ್ಲಿನ ಆ, ಕಾಡಂಚಿನ ಗ್ರಾಮಗಳಿಗೆ ಬಸ್ ಸಂಚಾರ ಆಗ್ಲೇಬೇಕು ಅಂತ ಹೇಳಿ ನಿರಂತರವಾಗಿ ನಿಮಗೆ ಮನವಿ ಕೊಟ್ಟಿದ್ದೀವಿ. ಮಾನ್ಯ ಶಾಸಕರು ಸಹ ನಿಮ್ಗೆ ಅದ್ರ ಬಗ್ಗೆ ವಿವರಣೆಯಾಗಿ ಮಾತಾಡಿದ್ದಾರೆ. ಆದ್ರೂ ಸಹ ನೀವು ಇವತ್ತಿನವರೆಗೂ ಸಹ ಅದನ್ನ ಕಾರ್ಯರೂಪಕ್ಕೆ ತಂದಿಲ್ಲ. ನಾವು ಒಂದು ಇವತ್ತೇನ್ ಕೇಳ್ತಾ ಇರೋದು ಅಂದ್ರೆ, ಇಲ್ಲಿ ನಮಗೆ ಆದೇಶ ಬರ್ಬೇಕು, ಯಾವ್ಯಾವ ಟೈಮಿಂಗ್ಸ್ ಬಸ್ಸು ಎಷ್ಟೆಷ್ಟೊತ್ತಿಗೆ ಊರೊಳಗೆ ನಮ್ಮ ಸುರಳ್ಳಿ ಗ್ರಾಮದೊಳಗೆ ಸಂಚರಿಸಿ ಬರ್ತದೆ, ಯಾವ್ಯಾವ ಮೂಲಕ ಅದು ಆ ಬಸ್ ಸಂಚಾರ ಆಗುತ್ತೆ, ಅದು ಸಂಪೂರ್ಣ ಒಂದು ಆದೇಶ ಮಾಡ್ಕೊಂಡು ನಾವು ತಂದ್ರೆ ಇಲ್ಲಿ ಹೋರಾಟಕ್ಕೆ ಬಿಡ್ತೀವಿ. ಸುಮ್ನೆ ನಾವು ಬಂದು ಹೋಗಕ್ ಬಂದಿಲ್ಲ ಇಲ್ಲಿ.
ಹೇಳಿದ್ದಾರೆ ಹೇಳಿದ್ದಾರೆ ಈಗಾಗ್ಲೇ ಹದಿನಾರು ಟ್ರಿಪ್ಪು ನಿಮಗ್ ಬರ್ತಾ ಇದೆ ಆಗ್ಲೇ.
ಮೇಡಮ್ ಮೇಡಮ್ ಅವರೇ, ಮೊದಲನೇದಾಗಿ ನಿಮ್ಮ ಮಾತಿನ ಮೇಲೆ ನಮಗೆ ನಂಬಿಕೆ ಇದೆ. ಯಾಕೆಂದ್ರೆ ಈಗ ಹಲವಾರು ಬಾರಿ ನಾನು ಬಂದಿದ್ದೀನಿ, ನಿಮ್ಮ ಹತ್ರ ಮಾತಾಡಿದ್ದೀನಿ, ಮನವಿ ಕೊಟ್ಟಿದ್ದೀನಿ, ಅದು ಕಾರ್ಯಗತ ಆಗಿಲ್ಲದೆ ಇರೋದ್ರಿಂದ ದಯವಿಟ್ಟು ನೀವು ಈ ಸ್ಥಳದಿಂದ ಹೊರಟು ನಿಮ್ಮ ಮೇಲಧಿಕಾರಿಗಳನ್ನ ಕರೆಸೋವರೆಗೂ ನಾವು ರಸ್ತೆ ತಡೆ ಅಂತ ಮಾಡ್ತೀವಿ. ಅವ್ರು ಬರೋವರೆಗೂ ಯಾವುದೇ ಕಾರಣಕ್ಕೂ ಎದ್ದೇಳಲ್ಲ ಮೇಡಮ್.
ನಾನು ಇಲ್ಲ ಇಲ್ಲ,
ನಿಮ್ಮ ನಿಮ್ಮ ಮುಂದೆ ನಮ್ಮ ಮನವಿ ಹೇಳ್ಕೊಳ್ಳಲ್ಲ.
ನಾನು ಹೇಳಿದೀನಿ ಅಲ್ಲ ಈಗ.
ಒಂದ್ ನಿಮಿಷ ಬಿಡಪ್ಪ, ಬರ್ಲಿ ಮೇಲಧಿಕಾರಿ ಬರ್ಲಿ.
ಕಾರ್ಯ ನೋಡಯ್ಯ, ಜಿಲ್ಲಾ ಕಾರ್ಯದರ್ಶಿಗಳು ಅದನ್ನ ಸಂಪೂರ್ಣವಾಗಿ ಮಾಹಿತಿ ಯಾರೋ ಮಾತಾಡ
ಹಾ, ದಯವಿಟ್ಟು, ಯಾಕೆಂದ್ರೆ ನೀವು ಮಾಡಿದ್ರೆ, ನೀವು ಆ ಕೆಲಸ ಮಾಡಿದ್ರೆ, ಒಂದ್ ನಿಮಿಷ ಮೇಡಮ್, ನೀವು ಆ ಕೆಲಸ ಮಾಡಿದ್ರೆ ಆಯ್ತಲ್ಲ ಮೇಡಮ್.
ಭಾರಿ ಸಮಸ್ಯೆ ಆಗಿದೆ ಮೇಡಮ್.
ಶಾಸಕರು ಮೌಖಿಕ ಆದೇಶ ಕೊಟ್ಟಿಲ್ವಾ?
ಕಳ್ಸಿದೀನಿ ನಿಮ್ಗೆ ಇನ್ನುವೆ
ಮೌಖಿಕ ಆದೇಶ ಕೊಟ್ಟಿಲ್ವಾ ಶಾಸಕರು?
ನಾನು ಅದಕ್ಕೆ ಟೂ ಡೇಸ್ ಇಂದ ನಿಮ್ ಊರಿಗೆ ಕಳಿಸ್ತಿದ್ದೀನಿ ಅಲ್ವಾ?
ಟೂ ಡೇಸ್ ಇಂದಲ್ಲ ಮೇಡಮ್, ನಾನು ಬಂದೆ ಆ ನಾಲ್ಕು ತಿಂಗಳಾಯ್ತು.
ನಿಮ್ ಊರು ಈಗ
ನಿಮಗೆ ನಿಮಗೆ ಹಕ್ಕೊತ್ತಾಯ ಕೊಟ್ಟು ನಾಲ್ಕು ತಿಂಗಳಾಯ್ತು.
ನಿಮ್ಮ ಬಸ್ ಡ್ರೈವರ್ಗಳು ಎಷ್ಟು ರಾಜಕಾರಣ ಮಾಡ್ತಾರೆ ಅಂದ್ರೆ, ಅಲ್ಲಿ ನೀವ್ ಹೇಳಿದ್ರು ಸಹ ಅವ್ರೇನ್ ಬರ್ಕೊಟ್ಟಿಲ್ಲ ನಮ್ಗೆ, ಆದೇಶ ಆಗಿಲ್ಲ ನಮ್ಗೆ, ನಾವ್ ಒಳಗಡೆನೆ ಹೋಗಲ್ಲ ಅಂತ ಹೇಳ್ತಾರೆ.
ನಾಲ್ಕು ತಿಂಗಳಿಂದ ನಾಲ್ಕು ತಿಂಗಳಿಂದ ಏನ್ ಮಾಡ್ತಾ ಇದ್ರಿ ಹಾಗಾದ್ರೆ? ಇವತ್ತು ಅಂತ ಹೇಳ್ತಾರೆ.
ಸ್ಕೂಲ್ ಮಕ್ಕಳನ್ನ ಎರಡೂವರೆ ಕಿಲೋಮೀಟರ್ ಮೂರ್ ಕಿಲೋಮೀಟರ್ ಇದೆ ಮೇಡಮ್, ನಿಮ್ ಮಕ್ಕಳನ್ನ ಹತ್ರದ ಕಾರ್ಮೆಂಟ್ ಸೇರ್ಸ್ಕೊತೀರಿ. ನೀವೆಲ್ಲ ಆ, ಸರ್ಕಾರಿ ಸಂಬಳ ಬರುವಂತ ಅಧಿಕಾರಿಗಳಾಗಿದ್ದೀರಿ. ಆದ್ರೆ ನಮ್ಮ ಮಕ್ಕಳು ಎರಡೂವರೆ ಕಿಲೋಮೀಟರ್ ಮೂರ್ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಪಾಪ ಎಷ್ಟೋ ವಿದ್ಯಾರ್ಥಿಗಳು ನೀವು ಸುರಳ್ಳಿಲಿ ಒಂದು ಅಟ್ಲೀಸ್ಟ್ ನೀವು ಇವತ್ತು ರೈತ ಸಂಘಟನೆ ಏನ್ ಹೇಳ್ತಾ ಇದೆ, ಇಲ್ಲಿ ವಿದ್ಯಾರ್ಥಿಗಳು ಏನ್ ಹೇಳ್ತಾವ್ರೆ, ಒಂದು ಸಮೀಕ್ಷೆ ಮಾಡಿ. ಸುರಳ್ಳಿ ಗ್ರಾಮದಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಇಲ್ಲಿಂದ ನಡಿಯಕ್ಕಾಗಲ್ಲ, ನಾವು ಹೋಗ್ಲಿಕ್ಕಾಗಲ್ಲ, ವಿದ್ಯಾಭ್ಯಾಸ ಕಲೀಲಿಕ್ಕಾಗಲ್ಲ ಅಂತ ಹೇಳಿ ಬಡತನದಲ್ಲಿರುವಂತ ವಿದ್ಯಾ ವಿದ್ಯಾರ್ಥಿಗಳು ಇವತ್ತು ಮನೆ ತಲುಪ್ಕೊಂಡಿದ್ದಾರೆ. ಯಾರು ವಿದ್ಯಾರ್ಥಿ ವಿದ್ಯಾಭ್ಯಾಸಕ್ಕೆ ಹೋಗ್ತಾ ಇಲ್ಲ. ಎಂಟನೇ ತರಗತಿ ಓದಿ ಏನು ಮಾಡಕ್ಕಾಗ್ತಾ ಇಲ್ಲ. ಕನಿಷ್ಠ ಒಂದು ಎಸ್ ಎಲ್ ಸಿನಾರು ಒಂದು ಮಗು ಓದ್ಬೇಕು ಅನ್ನೋಂಥ ನನ್ನ ಬಡತನದ ಆದೇಶವಾಗಿರ್ತದೆ. ಆದ್ರೆ ನೀವು ಯಾವುದನ್ನು ಅದನ್ನ ತಲೆಗೆ ಇಟ್ಕೊಳ್ಳಲ್ಲ. ನಿಮ್ಮ ಮಕ್ಕಳು ಮಾತ್ರ ಆ ತರ ಸರ್ಕಾರಿ ಶಾಲೆಗೆ ಹೋಗಿದ್ರೆ ನೀವ್ ಯಾರು ಹಿಂಗಿರ್ತಿರ್ಲಿಲ್ಲ. ನೀವೆಲ್ಲ ದೊಡ್ಡ ದೊಡ್ಡ ಶಾಲೆಗಳಿಗೆ ಮಕ್ಕಳು ಕಲಿಸ್ತೀರಿ, ಆದ್ರೆ ನಮ್ಮ ಮಕ್ಕಳು ಮಾತ್ರ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾವೆ. ಆ ಸರ್ಕಾರಿ ಶಾಲೆಗಳಲ್ಲಿ ಹೋಗುವಂತ ಮಕ್ಕಳಿಗೆ ಸರಿಯಾಗಿ ಬಸ್ ವ್ಯವಸ್ಥೆ ಇಲ್ಲ, ಸರಿಯಾಗಿ ಅಲ್ಲಿ ಸರ್ಕಾರಿ ಶಾಲೆಯಲ್ಲಿ ವ್ಯವಸ್ಥೆ ಇಲ್ಲ. ಇಂಥ ವಿಚಾರದಲ್ಲೂ ನಮ್ಮನ್ನ ಹಿಂಗ್ ಕೀಳಾಗ್ ಕಾಣ್ತಾ ಇದೀರಲ್ಲ. ಅವತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ರು ಏನ್ ಹೇಳಿದ್ರು ಮೇಡಮ್ ಅವರೇ?
ಎಲ್ಲರಿಗೂ ಎಜುಕೇಶನ್ ರೈಟ್ಸ್ ಇರುತ್ತೆ, ಆಯ್ತಾ?
ಬಡತನ ಇದ್ರೂನು ಸಹ ವಿದ್ಯಾರ್ಥಿ ವಿದ್ಯಾ ವಿದ್ಯಾ ವಿದ್ಯಾವಂತ ಕಲೀಲಿಕ್ಕೆ ಬಡತನ ಇರಬಾರ್ದು ಅಂತ ಹೇಳಿದ್ರು.
ಆಯ್ತು,
ವಿದ್ಯಾರ್ಥಿ ಆಗ್ಬೇಕು ಪ್ರತಿಯೊಬ್ರು ಅಂತ ಹೇಳಿದ್ರು. ಆದ್ರೆ ನೀವ್ ಏನ್ ಮಾಡ್ತಿದ್ದೀರಿ ಇವತ್ತು? ನಮ್ಮ ಬಡತನದ ಬಡತನದ ಜನಗಳ ವಿದ್ಯಾರ್ಥಿ ವಿದ್ಯಾರ್ಹತೆಯನ್ನ ನಿಮ್ಮಿಂದ ಕಿತ್ಕೊತಾ ಇದೀರಿ ನೀವು.
ಆಯ್ತು, ಹೇಳಿ ಯಜಮಾನ್ರೆ, ಕೇಳಿ ಏನಿಲ್ಲ
ಹೇಳಿ ಕೇಳಿ
ಬಹಳ ಬೇಸರ ಆಗುತ್ತೆ ಅದು.
ಕೇಳಿ.
ಸುಮಾರು ಕಂಪ್ಲೇಂಟ್ಗಳು ಅಭಯ, ಎಲ್ಲಾ ಕಡೆನೂ ಬಸ್ಗಳು ಹೋಗ್ಬೇಕು. ಅತಿ ಮುಖ್ಯವಾಗಿ ಅಡಿಷನಲ್ ಗಾಡಿನ ಸೂರಳಿಗೆ ಹಾಕಿದ ಮೇಲೆ ಅದನ್ನ ತೆಗೆದದ್ದು ಏನಕ್ಕೆ? ಹಾ
ಕೊರೋನಾ ಟೈಮಲ್ಲಿ ಹಾಕಿದ್ರು ಅನ್ಸುತ್ತೆ.
ಆಯ್ತು ಮೇಡಮ್, ಕೊರೋನಾ ಟೈಮ್ನಲ್ಲಿ ಈಚೆಗೆ ಬರ್ತಿರ್ಲಿಲ್ಲ, ಆ ಟೈಮಲ್ಲಿ ಬಸ್ ಹಾಕಿದ್ರ?
ನೀವೀಗ ತ್ರೀ ಟೈಮ್ಸ್ ಕೇಳಿದ್ದೀರಿ ಈಗ. ಹಾ,
ಕೊರೋನಾ ಟೈಮಲ್ಲಿ ಜನಗಳು ಈಚೆಗೆ ಬರ್ತಿರ್ಲಿಲ್ಲ ಅಲ್ಲ
ಇಲ್ಲ ಇಲ್ಲ, ಕೊರೋನಾ ಟೈಮ್ ಹಿಂದೆ ಹೋಗಿ ಓಡಾಡ್ತಿದ್ದಿದ್ದು ಅನ್ಸುತ್ತೆ, ಆಯ್ತಾ?
ಅಲ್ಲ ಮೇಡಮ್.
ಅದಾದ್ಮೇಲೆ ಎಲ್ಲ ಚೇಂಜ್ ಆಗಿದೆ.
ಆಯ್ತು, ಈಗ ಈಗ ಯಾಕೆ ತೆಗಿಸಿದ್ರಿ?
ಈಗ ಹದಿನಾರು ಟ್ರಿಪ್ಪು ನಿಮ್ಮ ಊರಿಗೆ ಓಡಾಡ್ತಿದೆ.
ಅಲ್ಲ, ಅದಕ್ಕೆ ನನಗೂ ನನಗೆ ಪ್ರಶ್ನೆ ಅದಲ್ಲ ಮೇಡಮ್, ನನ್ನ ಪ್ರಶ್ನೆಗೆ ಉತ್ತರ ಫಸ್ಟ್ ಹೇಳಿ ನೀವು.
ಇನ್ನೂ ಮೂರು ಶೆಡ್ಯೂಲ್ ಕೇಳಿದಿರಿ ನೀವು, ಹದಿನೆಂಟು ಎ ಬಿನೂ ಕೇಳಿದಿರಿ.
ದಯವಿಟ್ಟು ಮುಂದುವರಿಯೋದು ಬೇಡಿ, ಡೈವರ್ಟ್ ಮಾಡಬೇಡಿ.
ಆಯ್ತು,
ಕೊರೋನಾಕ್ಕಿಂತ ಹಿಂದೆನೇ ಎರಡು ಬಸ್ಸು ಅಡಿಷನಲ್ ಬಸ್ ಹಾಕಿದ ಮೇಲೆ ಈಗ ತೆಗೆದ ಉದ್ದೇಶ ಏನು? ಕಾರಣ ಏನ್ ಬೇಕಲ್ಲ, ಯಾಕೆ ತೆಗೆದ್ರು?
ಎಲ್ಲ ಕಡೆ ರಾಷನಲೈಸ್ ಆಗಿ ಚೇಂಜ್ ಆಗ್ತಾರೆ.
ಯಾಕೆ, ಯಾವ ಉದ್ದೇಶಕ್ಕೆ? ಜನಗಳು ಇಲ್ಲ ಇಲ್ಲ ಜನಗಳು ಬಡವ್ರ ಮಕ್ಕಳು ನಡ್ಕೊಂಬರ್ಲಿ ಅಂತನಾ ಕಾರಣ?
ಆ ಥರ ಏನಿಲ್ಲ, ಯಾವ ಉದ್ದೇಶನೂ ಇಲ್ಲ.
ಅಲ್ಲ, ಕೊರೋನಾ ಬಂದ್ಮೇಲೆ ಹಳ್ಳಿಗರೆಲ್ಲ ಸತ್ತೋಗಾರ ಅಂತ ತಿಳ್ಕೊಂಡಿದ್ದೀರಾ ಅಂತ.
ಹಾಗಾದ್ರೆ ಸತೀಶ್ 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 ಆಯ್ತು, ಹಾಗಾದ್ರೆ ಈಗ ಈಗ ಹಾಕಲ್ವಾ?
ಹಳ್ಳಿಗರೆಲ್ಲ ಸತ್ತೋಗಿದ್ರ ನಾವು ಹೇಳಿ.
ನಾನು ಖಂಡಿತ ಹಾಕೊಡ್ತೀನಿ, ಇಲ್ಲ ಅಂತ ನಾನು ಹೇಳ್ತಿಲ್ಲ.
ಈಗ ಎಲ್ಲಾ ಕಡೆನೂ ತೆಗೆದ್ರಲ್ಲ ಮೇಡಮ್. ಅಲ್ಲ, ಈಗ ಎಲ್ಲಾ ಕಡೆ ನೀವ್ ಹೇಳ್ತಾ ಇದ್ದೀರಿ.
ಈಗ ನೀವು ನಿಮ್ಮ ಮಕ್ಳು ಕೇಳಿದಾರಲ್ಲ, ಹದಿನೆಂಟು ಎ ಬಿ ಬೇಕು ಅಂತ ಕೇಳಿದ್ದಾರೆ.
ಈಗ ದಯವಿಟ್ಟು ನಾನ್ ಮಾತನ್ನ ಪೂರ್ತಿ ಕೇಳಿಸ್ಕೊಳ್ಳಿ, ಆಮೇಲೆ ಮಾತಾಡಿ.
ನಾನು ಖಂಡಿತ ಆಯ್ತು, ಹೇಳಿ ಹೇಳ್ಬಿಡಿ ಹೇಳ್ಬಿಡಿ.
ಈಗ ನೀವೇ ಹೇಳ್ತಾ ಇದ್ದೀರಿ ಎಲ್ಲಾ ಕಡೆನೂ ತೆಗೆದವ್ರೆ ಅಂತ ಹೇಳ್ತಾ ಇದ್ದೀರಿ ಅಲ್ವಾ? ಅದರದ್ದು ಇಲ್ಲೂ ತೆಗೆದವ್ರೆ ಅಂತ ಹೇಳ್ತಾ ಇದ್ದೀರಿ. ಹಾಗಾದ್ರೆ ಇನ್ ಮುಂದೆನೂ ಹಾಕಲ್ಲ ನೀವು? ನಾವು ಹೋರಾಟಕ್ಕೆ ಕೂತ್ಕೊಳ್ಳುವ ಕಾರ ಈಗ ತೆಗಿಬೇಕಾದ್ರೆ ಒಂದು ಕಾರಣ ಬೇಕಲ್ವಾ?
ನಿಮ್ಮ ಡಿಮ್ಯಾಂಡ್ ಇದೆ, ನಾವು ಕೊಡ್ತೀವಿ.
ಇದು ಗಾಳಿಲಿ ಗುಂಡೊಡ್ದಂಗೆ ಮಾತಾಡ್ತಾ ಇದ್ರಿ, ಇದು ಸಮಂಜಸವಾದ ಉತ್ತರ ಅಲ್ಲ.
ಇದೊಂದೇ ಅಂತಲ್ಲ, ಬೇರೆ ಎಲ್ಲಾ ಕಡೆನೂ ಏನೇನ್ ಅದಾದ್ಮೇಲೆ ಎಷ್ಟು ಜನ ಓಡಾಡ್ತಾರೆ ನೋಡ್ಕೊಂಡು ಟ್ರಿಪ್ಗಳನ್ನ ರಾಷನಲೈಸ್ ಮಾಡಿ ಹಾಕಿರ್ತಾರೆ.
ನಮ್ಮಲ್ಲಿ ಓಡಾಡ್ತಾ ಇಲ್ವಾ?
ಆದ್ರೆ ಕೇಳಿ ಕೇಳಿ ನೀವು
ನಮ್ಮಲ್ಲಿ ಓಡಾಡ್ತಾ ಇಲ್ಲ ಮೇಡಮ್. ಅಲ್ಲ ಅಲ್ಲ, ಈಗ ನೀವ್ ಹೇಳ್ತಿದ್ರಲ್ಲ ಎಷ್ಟೆಷ್ಟು ಜನ ಓಡಾಡ್ತಾವ್ರೆ ಅಂದ್ರೆ ನಮ್ಮಲ್ಲಿ ಜನಸಂಖ್ಯೆ ಕಡಿಮೆ ಏನಾದ್ರು ಇದೆಯಾ ನಿಮಗೆ?
ಡಿಮ್ಯಾಂಡ್ ಬಂದಾಗ ಹಾಕೊಳ್ಳೋದು. ಆಯ್ತು, ಈಗ ಇವ್ ಹದಿನಾರು ಟ್ರಿಪ್ ಓಡಾಡ್ತಿದ್ಯಲ್ಲ, ಇದು ಕಡಿಮೆನ ಹೇಳಿ? ಬೇರೆ ಕಡೆಗೆ ಹದಿನಾರು ಟ್ರಿಪ್ ನಿಮ್ಮ ಊರಿಗೆ ಓಡಾಡ್ತಿದೆ.
ಯಾವ್ದು ಮೇಡಮ್? ಸೂರಳ್ಳಿ ಅವರು ಹದಿನಾರು ಟ್ರಿಪ್ ಓಡ್ತಾ ಇದೆಯಾ ಅಂತ ಉತ್ತರ ಹೇಳ್ರಪ್ಪ ದಯವಿಟ್ಟು.
ಹೇಳಿ ಮೇಡಮ್, ಟೈಮಿಂಗ್ಸ್ ಹೇಳಿ ಮೇಡಮ್. ಹದಿನಾರು ಟ್ರಿಪ್ ಎಲ್ಲೆಲ್ಲ ಬರ್ತದ ಹೇಳಿ.
ಆರೂವರೆ, ಎಂಟೂವರೆ, ಹದಿನೆಂಟು ಬಿ
ಮೇಡಮ್ ಈಗ ಬರ್ಕೊಂಡ್ರೆ ನೀವು
ಎಲ್ಲಾರು ಕೇಳಿಸ್ಕೊಳ್ಳಿ, ಹದಿನಾರು ಟ್ರಿಪ್ ಸೂರಳ್ಳಿಗೆ ಬರ್ತಾ ಇದೆ ಅಂತೆ.
ಸಿಟಿದೆ ಸಿಟಿದೆ ಇಲ್ಲೇ ಇರೋದು.
ನಾನು ಉತ್ತರ ನಾನು ಹೇಳ್ತೀನಿ ನೋಡಿ.
ಶಾಂತಿ.
ಬರ್ತಿಲ್ಲ, ಅದನ್ನ ಬೇಕಾದ್ರೆ ಹೇಳಿ, ನಾನು ಬಿಡದೆ ಮಾಡೋದಿಲ್ಲ.
ಹದಿನೆಂಟು ಎ ಬಿ ನೈಟ್ ಹಾಲ್ಟ್ ಗಾಡಿ ಆರೂವರೆಗೆ ಒಂದ್ಸಲ ನಿಮ್ಗೆ ಹೋಗುತ್ತೆ, ಪುನಃ ಎಂಟೂವರೆಗೆ ಒಂದು ಟ್ರಿಪ್ ನಿಮ್ಮ ಊರೊಳಗಡೆ ಹೋಗಿ ಬರುತ್ತೆ.
ಹೌದೇನಪ್ಪ? ಹಾ ಆಯ್ತು.
ಹಾಂ, ಬರುತ್ತಲ್ವಾ? ಆರೂವರೆಗೆ ಒಂದ್ಸಲ, ಎಂಟೂವರೆಗೆ ಒಂದ್ಸಲ, ಹತ್ತುವರೆಗೆ.
ಒಂದು ಒಂದೊಂದಾಗಿ ಕೇಳಿ, ಒಂದೊಂದಾಗಿ ಕೇಳಿ ಬ್ರದರು.
ಅದೇ ಸೇಮ್ ಹದಿನೆಂಟು ಎ ಬಿ ಹತ್ತುವರೆದು
ಇಲ್ಲ ಸರ್, ಹತ್ತುವರೆದಿಲ್ಲ,
ಹತ್ತುವರೆಗೆ ಬರ್ತಾ ಇಲ್ಲ.
ಬರಲ್ವಾ?
ಹತ್ತುವರೆದಿಲ್ಲ,
ಹದಿನೆಂಟು ಅಲ್ಲ, ಈಗ ನೀವು ಆತರ ಓದ್ಕೊಂಡು ಹೋಗ್ಬೇಡಿ, ಒಂದೊಂದಾಗಿ ಹೇಳಿ.
ಹದಿನೆಂಟು ಹತ್ತುವರೆದಿಲ್ಲ ಸರ್.
ಹೋಯ್ತಾ ಇದೆಯಾ ಟೈಮ್ ಗಾಡಿ ಏನು ಅಂತ ಕೇಳಿ.
ಆರೂವರೆಗೆ ಬರ್ತಾ ಇದೆಯಾ? ಎಂಟುವರೆಗೆ, ಹತ್ತುವರೆಗೆ,
ಇಲ್ಲ
ಬರ್ತಾ ಇಲ್ಲ,
ಎರಡು ಕಾಲಿಗೆ
ಇಲ್ಲ
ಬರ್ತಾ ಇಲ್ಲ.
ಇಲ್ವಾ? ಐದು ಮುಕ್ಕಾಲಿಗೆ ಬರ್ತಾ ಇದೆ.
ಅದು ಬರುತ್ತೆ,
ಹದಿನೈದು ಮೂರು ಮುಕ್ಕಾಲಿಗೆ ಬರ್ತದೆ,
ಮೂರು ಮುಕ್ಕಾಲು ಬರುತ್ತೆ,
ಮೂರು ಮುಕ್ಕಾಲ್ಗೆ,
ಬರುತ್ತೆ. ಏಳು ಕಾಲು, ಐದು ಐದು ಕಾಲು ಬರುತ್ತಾ?
ಏಳು ಕಾಲು, ಐದು ಕಾಲು ಬರುತ್ತೆ.
ಮೂರು ಮುಕ್ಕಾಲ್ಗೆ
ಏಳು ಕಾಲು ಬರುತ್ತೆ. ಇದು ಒಂಬತ್ತು ಗಂಟೆಗೆ ಬರುತ್ತಾ ಲಾಸ್ಟ್ ಟ್ರಿಪ್ಪು?
ಇಲ್ಲ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಬರಲ್ಲ, ಅದು ಬರಲ್ಲ. ಅಂದರೆ ಇದು ಎರಡು ಟ್ರಿಪ್ ಬರಲ್ಲ.
ಮೂರ್ ಟ್ರಿಪ್ ಆಯ್ತಣ್ಣ, ಮೂರ್ ಟ್ರಿಪ್ ಆಯ್ತು ಕಣ.
ಬೆಳಿಗ್ಗೆ ಆ ಕಡೆಯಿಂದ ಐದುವರೆಗೆ ಬರುತ್ತೆ ನೋಡಿ ಕಸವಳಿಂದ, ಅದು ಬರ್ತಾ ಇಲ್ಲ.
ಹಾಂ, ಈಗ ನೂರ ಹತ್ತು ಒಂಬತ್ತು ಗಂಟೆಗೆ ಬರುತ್ತಾ?
ಏ ಒಬ್ಬೊಬ್ರು ಮಾತಾಡ್ರಿ, ಯಾಕ್ರೆ
ನೂರ ಹತ್ತು ಒಂಬತ್ತು ಗಂಟೆಗೆ ಬರುತ್ತಾ? ಒಂಬತ್ತು ಗಂಟೆಗೆ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಇಲ್ಲ ಬರ್ತಾ ಇಲ್ಲ.
ಹಾಂ, ಈ ಕಡೆಯಿಂದ ಹೋಗುವಾಗ್ಲೂ ಆ ಕಡೆಯಿಂದ ಹೋಗ್ಲೂ ಅದು ಬರುತ್ತೆ ಅಲ್ವಾ? ಬರುತ್ತೆ ಬರುತ್ತೆ, ಅದು ಬರುತ್ತೆ ಬರುತ್ತೆ.
ಬರ್ತಾ ಇದೆಯಪ್ಪ ಬೆಳಿಗ್ಗೆನಾ?
ರೂಟ್ ನಂಬರ್ ಎರಡು ಹನ್ನೆರಡುವರೆಗೆ ಬರುತ್ತಾ? ರೂಟ್ ನಂಬರ್ ಹನ್ನೆರಡುವರೆಗೆ ಬರುತ್ತೆ.
ಬರುತ್ತಾ?
ಓಕೆ. ರೂಟ್ ನಂಬರ್ ಹತ್ತು ಐದು ಇಪ್ಪತ್ತಕ್ಕೆ ಬರುತ್ತಾ? ಮೂರು ಇಪ್ಪತ್ತಕ್ಕೆ ಬರುತ್ತಾ?
ಬರಲ್ಲ, ಬರ್ತಾ ಇಲ್ಲ
ಬರ್ತಾ ಇಲ್ಲ. ಮೊನ್ನೆಯಿಂದ ಹೋಗಕ್ಕೆ ಹೇಳಿದ್ದೀನಿ. ಆ ಮುಸ್ಲಿಂ ಹುಡುಗ ಓಡ್ತಾನಲ್ಲ ಉದ್ದಕ್ಕಿದ್ದವನು, ಬರ್ತಾ ಇದೆ
ನೋಡಿ ಸರ್. ಅವನು
ಬರ್ತಾನೆ ಬರ್ತಾನೆ, ಅವ್ನು ಬಂದಾಗ ಮಾತಾಡಿಸ್ತಾನೆ ನನ್ಗೆ ಜೊತೆಲಿ.
ಅಲ್ವಾ? ಬರ್ತಾ ಇದೆ.
ಅವ್ರು
ಹಾ, ಬರ್ತಾ ಇದೆ ಅಲ್ವಾ?
ಏ ಗುದ್ಗಳ್ರ ಬನ್ನಿ.
ನೂರ ಹನ್ನೊಂದು ರೂಟ್ ನಂಬರ್ ನೂರ ಹನ್ನೊಂದು ಹನ್ನೊಂದುವರೆಗೆ ಈ ಕಡೆಯಿಂದ ಹೋಗುವಾಗ.
ಏ ರೇ
ಅಂತ ನಿರೀಕ್ಷೆ ಇತ್ತು, ಅದು ಸ್ಕೆಚ್ ಆಗಿತ್ತು. ಧ್ರುವನಾರಾಯಣ ಅವರು ಇದಾದ್ಮೇಲೆ ಒಂದ್ ಸ್ವಲ್ಪ ಸರ್ಕಾರದ ವಹಿವಾಟ್ ಮೇಲೆ ಅದೊಂದು ರಸ್ತೆ ನಿಂತಿದೆ. ಅದೊಂದು ಆಗೋಯ್ತು ಅಂದ್ರೆ ಹಿಂಗ್ ಬಂದ್ ಗಾಡಿಗಳು ಹಿಂಗ್ ಹೋಗ್ಬೋದು, ಪುನಃ ಹಿಂಗ್ ಬರ್ಬೋದು. ಅದಾಗತ್ತೆ, ಅದಾಗತ್ತೆ.
ಈಗ ನಮಗೆ ಅವೆಲ್ಲ ಬೇಡ ಸತೀಶ.
ನಮಗೆ ಒಟ್ಟಾರೆಯಾಗಿ ಏನಾಗ್ಬೇಕು
ಈಗ ಹೇಳದ್ ನಮ್ಮ ಹಕ್ಕೊತ್ತಾಯ ಏನು, ಪ್ರತಿಯೊಂದು ಗಾಡಿಗೂ ಸೂರಳ್ಳಿ ಮಾರ್ಗ ಹೋಗ್ಬೇಕು, ಸೂರಳ್ಳಿ ಮಾರ್ಗ ಬರ್ಬೇಕು. ಎರಡು ಅಡಿಷನಲ್ ಗಾಡಿ ಏನ್ ತಂದಿದ್ದೀರಾ ಪುನರಾರಂಭ ಮಾಡಿ.
ಅದ್ ಮಾಡ್ಕೊಂಡು ಮೇಡಮ್ ಕೇಳಿ ಮೇಡಮ್, ನಾವು ಅಂತಿಮಕ್ ಬಂದ್ಬಿಟ್ಟಿವಿ.
ಅವ್ರು ರಸ್ತೆನಾರು ಮಾಡ್ಲಿ, ಫ್ಲೈಓವರ್ನಾರು ಮಾಡ್ಲಿ, ಮೆಟ್ರೋನಾರು ಮಾಡ್ಲಿ, ನಮ್ಗೇನು ಸರ್?
ನಿಮಗ್ ಮನವಿ ಕೊಡೋದು, ಶಾಸಕರುಗಳಿಗೆ ಮನವಿ ಕೊಡೋದು, ಎಂ ಪಿಗಳಿಗೆ ಮನವಿ ಕೊಡೋದು ಸಾಕಾಗ್ಬಿಡೋದು ನಮ್ಗೆ. ನಮ್ಮ ಮನವಿಗಳು ಏಳು ರೂಪಾಯಿ ಎಂಟು ರೂಪಾಯಿ ಬೀಳ್ತದೆ ಮೇಡಮ್. ಇದೆಲ್ಲ ಶ್ರಮದ ದುಡ್ಡಿನ ತರೋದು. ನೀವು ಕೊಟ್ರೆ ಕಸದ ಬುಟ್ಟಿಗೆ ಹಾಕ ಕೂತ್ಕೊತಿದ್ದೀರಿ. ಒಂದು ಇವತ್ತೊಂದುವರೆಗೆ ನಿಮಗೆ ಡಿಪೋ ಕೊಟ್ಟಿದೀವಲ್ಲ, ಇವತ್ತಿನವರೆಗೆ ಇಪ್ಪತ್ತೊಂದು ಕಾಪಿ ನಮ್ಗೆ ನೀವು ಒಂದು ಅಟೆಸ್ಟೆಡ್ ಮಾಡಿ ಕಳ್ಸಿಲ್ಲ ನಮ್ಗೆ.
ಅದೇ ಶುರು ಮಾಡ್ತಾರೆ,
ನೀವು ಕೊಟ್ಟಿದ್ದೀರಿ, ನಾವು ನಿಮ್ಮ ಜಿಲ್ಲಾ ಜಿಲ್ಲಾಧಿಕಾರಿ ಬರ್ತೀವಿ.
ಆಯ್ತಾ? ಯಾವ್ದು ಭಾಗ ಧರ್ಮ ಮಾರ್ಗ ಅಲ್ಲಿಗೂ ಬಿಡ್ಬೇಕು. ಅಹಲ್ಯಕ್ಕೆ ಕರೆಕ್ಟ್ ಆಗಿ ಬಸ್ಗಳು ಏನೇನವೆ ಅವು ಕರೆಕ್ಟ್ ಆಗಿರ್ಬೇಕು. ಮತ್ತೆ ಮೈಸೂರಿಂದ ಬರ್ತಕ್ಕಂಥ ಬಸ್ಸು ಆ ಕಡೆನೂ ಹೋಗಲ್ಲ, ಒಳಗಡೆನೂ ಹೋಗಲ್ಲ. ಅದೇನ್ ನೆಟ್ಕೊಂಡು ಹೋಯ್ತದಲ್ಲ ಯಾಕೆ? ಅಲ್ಲಿ ಅಂಬೇಡ್ಕರ್ ಸರ್ಕಲ್ ಇದ್ರೆ ನಿಲ್ಲಿಸ್ಬಿಟ್ಟು ಹೋಯ್ತಾರೆ, ಬಸ್ ಸ್ಟ್ಯಾಂಡ್ ಒಳಗಡೆನೂ ಬರಲ್ಲ.
ಆಯ್ತು, ಚಾಮರಾಜನಗರ ಗಾಡಿಗಳು ಚಾಮರಾಜ ಅವ್ರಿಗೆ ಹೇಳ್ತೀನಿ ಬಿಡಿ.
ನಾನೇ ಬಂದಿನಿ. ಆ ಬಿಡಿ, ಇದು ಅವ್ನು ಬರೋದು ಬೇಡಿ. ಇಲ್ಲಿ ಚಾಮರಾಜನಗರದ ಗಾಡಿ ಆದ್ರೆ ಅವ್ನು ಎಲ್ಲಾರು ಹೋಗ್ಲಿ, ಇಲ್ಲಿ ಬರೋದು ಬೇಡಿ ಬಿಡಿ.
ಆಯ್ತು ಆಯ್ತು, ನಾನು ಹೇಳ್ತೀನಿ
ಜಮೀನ್ ನಮ್ಮದು, ನಾವು ಟಿಕೆಟ್ ಕೊಟ್ಟು ಅಂತೂ ಬರ್ತೀವಿ.
ಹೇಳ್ತೀನಿ ಹೇಳ್ತೀನಿ ಬಿಡಿ, ಇದನ್ನ ಹೇಳ್ತೀನಿ.
ಹೇಳಾಗದಲ್ಲ, ಅದು ಹಲವಾರು ಬಾರಿ ಆಗದ.
ಇವತ್ತು ಅದು ರೈಟಿಂಗ್ ಅಲ್ಲಿ ಬರ್ಬೇಕು, ಒಂದಾಯ್ತಾ? ಮತ್ತೆ ಈಗ ಇಲ್ಲಿ ಬಂದ್ರೆ ನಮಗೆ ಅಲ್ಲಿ ಹೋಗಕ್ಕೆ ಬಸ್ಸು ಸರಿಯಾಗಿಲ್ಲ. ಯಾವ್ದೋ ಗ್ರೀನ್ ಗಾಡಿ ಬರ್ತವೆ, ಅವ್ರು ಎಲ್ಲೆಲ್ಲೋ ಕಾಲಹರಣ ಮಾಡ್ಕೊಂಡು ಬರ್ತಾರೆ, ಸರಿಯಾಗಿ ಬಸ್ಸು ಸಿಗ್ತಾ ಇಲ್ಲ ನಮಗೆ. ಅಲ್ಲಿ ಇಳಿದ್ರೆ ಇಲ್ಲಿ ಒಂದ್ ಕಡೆ ಚಾಮ ಅಲ್ಲಿ ಇಳಿದ್ಬಿಟ್ಟಿದ್ದೇನೆ, ಚಾಮರಾಜನಗರಕ್ಕೆ ಹೋಗ್ಬೇಕು ಅಂದ್ರೆ ಇಲ್ಲಿ ಬರ್ಬೇಕು ಅಂದ್ರೆ ಆಟೋ ಮಾಡ್ಕೊಂಡ್ ಬರ್ಬೇಕು. ಇಲ್ಲಿ ಗಾಡಿ ನಿಲ್ಸ್ಬಿಟ್ಟು ಹೋಗಿರ್ತೀನಿ, ಆ ಕಡೆಯಿಂದ ಬತ್ತು ಮೈಸೂರಿಂದ ಬತ್ತು ಅಂದ್ರೆ ಅಲ್ಲಿ ಇಳಿಸ್ತಾರೆ, ಅಲ್ಲಿಂದ ಆಟೋ ಮಾಡ್ಕೊಂಡು ಬಂದು ಗಾಡಿ ತಗೊಂಡು ಹೋಗ್ಬೇಕು. ಇವೆಲ್ಲ ನನಗೆ ಅನುಭವ ಆಗದೆ, ಬೇರೆಯವ್ರದಲ್ಲ, ನನಗೆ ಬೇಕಾದಷ್ಟು ಅನುಭವ ಆಗದೆ. ಇದೆಲ್ಲ ಸರಿ ಆಗ್ಬೇಕು ಪ್ರತಿ ಒಂದು ಗಾಡಿನೂ. ಅದು ತಮಿಳ್ನಾಡು ಗಾಡಿ ಆಗಿರ್ಬೋದು, ಈ ವೇಗದೂತ ಆಗಿರ್ಬೋದು, ಯಾವುದೇ ಗಾಡಿ ಆಗಿರ್ಬೋದು. ಈ ಹಿಂದೆನೂ ಹೇಳಿದ್ವಿ, ಅದು ಆಗಿಲ್ಲ. ತಗೊಂಡು ಹೋಗ್ಬಿಟ್ಟಿದ್ರೆ ಅಲ್ಲಿ ಇಳಿಸ್ತಾರೆ, ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಇಳಿಸ್ಬಿಟ್ಟಿದ್ರೆ ಹೋಯ್ತಾರೆ. ಹೊಸ ಬಸ್ ಸ್ಟ್ಯಾಂಡ್ ಅಂತ ಹೇಳ್ತೀವಿ, ಅಲ್ಲಿ ಇಳಿಸ್ಬಿಟ್ಟು ಹೋಯ್ತಾರೆ. ಪ್ರತಿಯೊಂದು ಗಾಡಿನೂ ಒಳಗಡೆ ಹೋಗ್ಬೇಕು, ಆಯ್ತಾ? ಮತ್ತೆ ಹೆಚ್ಚುವರಿ ಗಾಡಿಗಳು ಈ ಕೂಡಲೇ ಆಗಬೇಕು. ಅದನ್ನ ರೈಟಿಂಗ್ ಅಲ್ಲಿ ಸೂರಳ್ಳಿಗೆ ಒಂದ್ ನಿಮಿಷ, ಸೂರಳ್ಳಿಗೆ ಯಾವ್ಯಾವ ಟೈಮ್ಗೆ ಹೋಯ್ತದೆ ನಮ್ಗೆ ಲೆಟರ್ನಲ್ಲಿ
ಒಪ್ಕೊಳ್ಳಿ, ಒಪ್ಕೊಂಡಿದ್ದಾರೆ ನಮ್ಮ ಸಾಹೇಬ್ರು, ಒಪ್ಕೊಂಡಿದ್ದಾರೆ.
ನಾವು ಇದನ್ನ ತಡೆಯಕ್ ಬಂದಿಲ್ಲ ಸರ್.
ನಮ್ದು ನನ್ನ ನೋಡಿ ಸರ್, ನಾ ಸೂರಳ್ಳಿಗಂತೂ ಹೋಗಲ್ಲ.
ಇಲ್ಲಿ ಇಷ್ಟು ಬಸ್ ಹೊರಗಡೆ ಹೋಗ್ಬೇಕು, ಅವರೆಲ್ಲ ಸರಳ ಕೂತ್ಕೊಂಡು ಮಾತಾಡೋದ
ಇರ್ಲಿ ಸರ್, ನಾವು ಇಷ್ಟ ದಿನ ಅಲ್ಲ, ಇಷ್ಟ ದಿನನೇ ಕಾಯ್ತಾವೆ ನಾವು. ಇಷ್ಟ ದಿನದ ಬಸ್ಸೇ ಇಲ್ಲ, ವರ್ಷಾನುಗಟ್ಲೆಯಿಂದ ಬಸ್ ಇಲ್ಲ, ನಾವು ಕಾಯ್ತಾ ಇದೀವಲ್ವಾ?
ನಾವ್ ಹೇಳೋದೇ ಅರ್ಥ ಆಗಲ್ಲ. ನಿಮ್ಮಂತರ ನಿಮ್ ರೈತರೇ ಅವ್ರೆ.
ಬಿಡ್ರಿ, ಆಯ್ತು, ಹೋಗ್ಲಿ ಬಿಡ್ರಿ ಅಷ್ಟೇ. ಅಲ್ಲ, ಅಟ್ಟಿಸಿಂದ ಬಸ್ಗಳನ್ನ ಸರ್ಪಳ ಈಗ ಇದು ಪದ್ಧತಿ ನಿಮ್ಗಿಲ್ಲ. ಇವತ್ತು ಮಾತ್ರ ನಮ್ಗೆ ಹೇಳ್ತಾ ಇದೀನಿ ನೀವು. ಈ ಅರ್ಜೆಂಟ್ ಇಲ್ವಾ? ಏ ಬಿಡ್ರಿ, ಮೇನ್ ನಾಗರಾಜು ಮೇನ್ ರೋಡಿಗೆ ಹೋಗೋಣ ಬಿಡ್ರಿ, ಅರೆಸ್ಟ್ ಮಾಡ್ಲಿ ಬಿಡ್ರಿ, ಅರೆಸ್ಟ್ ಮಾಡ್ಲಿ ಬಿಡ್ರಿ, ಮೇನ್ ರೋಡಿಗೆ ಹೋಗೋಣ ನಡ್ರಿ. ಡಿಪೋ ಮ್ಯಾನೇಜರ್ಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ಡಿಪೋ ಮ್ಯಾನೇಜರ್ ತೊಲಗಲಿ, ತೊಲಗಲಿ. ಡಿಪೋ ಮ್ಯಾನೇಜರ್ ಈ ಕೂಡಲೇ ತೊಲಗಲಿ, ತೊಲಗಲಿ. ಬಸ್ಗಳನ್ನು ಬಿಡದೇ ಇರೋ ಡಿಪೋ ಮ್ಯಾನೇಜರ್ ಈ ಕೂಡಲೇ ತೊಲಗಲಿ, ತೊಲಗಲಿ. ಡಿಪೋ ಮ್ಯಾನೇಜರ್ಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಉಡಾಪೆಯಾಗಿ ವರ್ತಿಸುತ್ತಿರುವ ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಬಸ್ ಅಂತ ಬಸ್, ಡಿಪೋವಂತೆ ಡಿಪೋವ, ಡಿಪೋವಂತೆ ಡಿಪೋವ, ಬಸ್ ಅಂತ ಬಸ್. ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಸ್ಟೂಡೆಂಟ್ಗೆ ವಿದ್ಯಾರ್ಥಿಗಳು ಅವ್ರನ್ನ ಏಕವಚನದಲ್ಲಿ ಭಯ ಮಾತಾಡೋದು, ಅವಾಚ್ಯವಾಗಿ ಮಾತಾಡೋದು, ಉಡಾಪೆಯಾಗಿ ಮಾತಾಡೋದು, ಇದೆಲ್ಲ ಮಾಡಿದ್ರೆ ನೋಡ್ರಿ, ಆ ತರ ಯಾರು ಮಾಡಿದ್ರೆ ಅಲ್ಲೇ ಬಸ್ರ ಮುಂದೆ ಕೂತ್ಕೊಂಡಿರ್ತಾನೆ. ಕರೀಸ್ರಿ, ನಾವು ಬರ್ತೀವಿ ಅವ್ರ ಬುದ್ಧಿ ಕಲ್ತ. ಏ ರೀ, ಮಾತಾಡೋದು ಬೇಡವನ್ರಿ, ಕೂತ್ಕೊಳ್ಳೇನ್ರಿ, ಇರ್ರಿ ಒಂದ್ ನಿಮಿಷ ಇರ್ರಿ, ಇಲ್ಲಿ ಪೂರ್ತಿ.
ಆಚೆ ಕೂತ್ಕೊಳ್ಳೋ ನೋಡ್ರಿ. ಏನು ಮಾಜಿ ಪ್ರಧಾನಿಗಳ ಪ್ರಧಾನಿಗಳಾದಂತಹ ನಮ್ಮ ಮನಮೋಹನ್ ಸಿಂಗ್ ಅವರು ಭಾರತದ ಆರ್ಥಿಕತೆಯನ್ನು ಸುಧಾರಿಸುವುದಲ್ಲಿ ಪ್ರಖ್ಯಾತಿ ಪಡೆದಂಥ ಒಬ್ಬರು ಪ್ರಧಾನಿ ಅಂತ ಹೇಳ್ಬೋದು. ಅಂಥವರು ನಿನ್ನೆ ದಿನ ಕೊನೆ ಉಸಿರು ಎಳೆದಿದ್ದಾರೆ. ಅವರಿಗೆ ಈ ದಿನ ಈ ಒಂದು ಸಂದರ್ಭದಲ್ಲಿ ನಾವು ಅವರಿಗೆ ಮೌನಾಚರಣೆಯನ್ನು ಮಾಡಿ ಪ್ರತಿಯೊಂದು ಸಮಸ್ಯೆಗಳನ್ನು ನಾವು ಇವತ್ತು ಇಟ್ಟುಕೊಂಡು ಏನು ನಂಜನಗೂಡಿನ ಡಿಪೋ ಮ್ಯಾನೇಜರ್ ಕಚೇರಿಯ ಮುಂದೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ಗ್ರಾಮಗಳಿಗೆ ಸುಮಾರು ಕಾಡಂಚಿನ ಗ್ರಾಮಗಳಲ್ಲಿ ಬಸ್ ಸಂಚಾರ ಸ್ಥಗಿತ ಮಾಡಿದ್ದಾರೆ. ಕೊರೋನಾ ಬರುವುದಕ್ಕಿಂತ ಮೊದಲು ಹಳ್ಳಿಗಳ ಹಳ್ಳಿಗಳಿಗೆ ಬಸ್ಗಳು ಹೋಗ್ತಾ ಇತ್ತು. ಆದರೆ ಇತ್ತೀಚೆಗೆ ಆ ಬಸ್ಸನ್ನ ಇಲ್ದಂಗೆ ಮಾಡಿದ್ದಾರೆ. ಮತ್ತೆ ನಮ್ಮ ಅಲ್ಲಿ ಕಾಡಿನ ಜನ ಪಾಪ ಬಹಳ ವನವಾಸ ಆಗದೆ, ಕಾಡು ಪ್ರಾಣಿಗಳ ಅವಳಿ ತಡಿನಾರದೆ ಆ ವಿದ್ಯಾರ್ಥಿಗಳು ಎಷ್ಟೋ ಜನ ಎಷ್ಟೋ ವಿದ್ಯಾರ್ಥಿಗಳು ಮನೆಯಲ್ಲಿ ನಾವು ಹೋಗ್ಲಿಕ್ಕಾಗಲ್ಲ ಶಾಲೆಗೆ ಅಂತ ಹೇಳಿ ಶಾಲೆ ಬಿಟ್ಟಂತ ಉದಾಹರಣೆಗಳು ಭಾಳ ಅವೆ. ಹಂಗಾಗಿ ಈ ದಿನ ನಾವು ಈ ಒಂದು ಡಿಪೋ ಮ್ಯಾನೇಜರ್ ಮುಂದೆ ನಮ್ಮೆಲ್ಲ ಇಡೀ ನಂಜನಗೂಡು ತಾಲೂಕಿನ ಸುಮಾರು ಎಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಅದು ಅನಿರ್ದಿಷ್ಟ ಪ್ರತಿಭಟನೆ. ಉದ್ದೇಶ, ಸುರಳ್ಳಿ ಗ್ರಾಮಕ್ಕೆ ನೀವೇನು ಮೊದಲು ಪ್ರಥಮವಾಗಿ ಬಸ್ಗಳನ್ನ ಸಂಚರಿಸ್ತಾ ಇದ್ರಿ, ಅದೇ ರೀತಿ ಬಸ್ ಸಂಚಾರವ ಪೂರ್ಣ ಆಗ್ಬೇಕು. ಪೂರ್ಣ ಆಗಿ ನಮಗೆ ಆದೇಶದ ಕಾಪಿ ಬರಬೇಕು. ಈ ಹಿಂದೆನೂ ಸಹ ಈ ವಿಚಾರದಲ್ಲಿ ಜಿಲ್ಲಾಧಿಕಾರಿಗಳಿಗೆ, ತಾಲೂಕ್ ದಂಡಾಧಿಕಾರಿಗಳಿಗೆ, ಮಾನ್ಯ ಶಾಸಕರು ಸಹ ಇವ್ರಿಗೆ ಡಿಪೋ ಮ್ಯಾನೇಜರ್ಗೆ ಬ ನೋಡಪ್ಪ ಇದು ಮಾಡಲೇಬೇಕು, ಬಸ್ ಅಲ್ಲಿಗೆ ಆಗ್ಲೇಬೇಕು ಅಂತನ್ನುವಂಥ ಕೆಲಸಗಳು ಮಾನ್ಯ ಶಾಸಕರು ಸಹ ನಿರಂತರವಾಗಿ ಮಾಡಿದ್ದಾರೆ. ಆ ಮಾನ್ಯ ಶಾಸಕರ ಮಾತಿಗೂ ಸಹ ಇವರು ಕಿಮ್ಮತ್ತನ್ನ ಒಂದು ಇದು ಮಾಡ್ತಾ ಇಲ್ಲ. ಹಂಗಾಗಿ ಈ ದಿನ ಅಲ್ಲೆಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ನಾವು ಇವತ್ತು ಸುರಳ್ಳಿ ಗ್ರಾಮಸ್ಥರು ಮತ್ತೆ ನನ್ನೆಲ್ಲ ತಾಲೂಕಿನ ರೈತ ಪದಾಧಿಕಾರಿಗಳು ಜೊತೆಗೂಡಿ ಇವತ್ತು ಒಂದು ಅನಿರ್ದಿಷ್ಟ ಪ್ರತಿಭಟನೆಯನ್ನು ಕೈಗೊಂಡಿದ್ದೀವಿ. ನಮ್ಗೆ ಆದೇಶದ ಕಾಪಿ ಬರೆಯುವವರೆಗೂ ನಮ್ಮ ಹೋರಾಟವನ್ನ ಎಂದೂ ಬಿಡೋದಿಲ್ಲ ಅಂತ ಹೇಳ್ತಾ ನನ್ನ ಹೆಸರು ಸತೀಶ್ ಅಂತ ರಂಜೂರ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಏಕೀಕರಣ ಸಮಿತಿಯಿಂದ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟದ ವಿಚಾರ ಇಷ್ಟೇ. ಈ ಹಿಂದೆ ಸೂರಳ್ಳಿ ಗ್ರಾಮಕ್ಕೆ ಎರಡು ಹೆಚ್ಚುವರಿ ಬಸ್ಸನ್ನ ಅಲ್ಲಿಗೆ ಹಾಕಿದ್ರು. ಶಾಲಾ ಮಕ್ಕಳ ವ್ಯಾಸಂಗದ ದೃಷ್ಟಿಯಿಂದ ಹೆಚ್ಚುವರಿ ಬಸ್ಸನ್ನ ಹಾಕಿದ್ದು ಸರಿ ಅಷ್ಟೇ. ಅದನ್ನು ನಿಲ್ಲಿಸೋರೆ, ಮತ್ತೆ ಈಗ ಹೋಗ್ತಕ್ಕಂಥ ಬಸ್ಗಳನ್ನು ನಿಲ್ಲಿಸೋರೆ. ಇದ್ರ ಬಗ್ಗೆ ನಾವು ಹಲವಾರು ಬಾರಿ ಈ ಡಿಪೋ ಮ್ಯಾನೇಜರ್ಗೆ ನಾವು ನಮ್ಮ ಹಕ್ಕೊತ್ತಾಯನ ಕೊಟ್ಟಿದ್ರು ಕೂಡ ಅವರು ಯಾವುದೇ ಕ್ರಮನ ತಗೊಂಡಿಲ್ಲ. ವಿದ್ಯಾರ್ಥಿಗಳಿಗೆ, ಅಂಗವಿಕಲರಿಗೆ, ವಯೋವೃದ್ಧರಿಗೆ ಬಹಳ ತೊಂದರೆ ಆಗಿರೋದ್ರಿಂದ ಇವತ್ತು ನಮ್ಮ ಸಂಘಟನೆಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ಇದಲ್ಲದೆ ಇನ್ನೂ ಅನೇಕ ಸಮಸ್ಯೆಗಳಿವೆ.
ಬೇರೆ ಬೇರೆ ಕಡೆನೂ ಕೂಡ ಬಸ್ಗಳು ಸರಿಯಾದ ರೀತಿಯಲ್ಲಿ ಹೋಯ್ತಾ ಇಲ್ಲ. ಈಗ ಎಡತಲೆ ಆಗಿರ್ಬೋದು, ಮಲ್ಲಳ್ಳಿ ಆಗಿರ್ಬೋದು, ಈ ಕಡೆ ಹಡಕನಹಳ್ಳಿ ಉಂಡಿಗೆ ಹೋಯ್ತಾ ಇಲ್ಲ, ಹದಿನಾರು ಮಾರ್ಗ, ಅಹಲ್ಯ ಇಂಥ ಕಡೆನೂ ಬಸ್ಗಳು ಸರಿಯಾದ ರೀತಿಯಲ್ಲಿ ಹೋಯ್ತಾ ಇಲ್ಲ. ಅದಲ್ದೇ ಚಾಮರಾಜನಗರದಿಂದ ಬರ್ತಕ್ಕಂಥ ವೇಗದೂತ ಬಸ್ಗಳು ಇಲ್ಲಿ ನಂಜನಗೂಡಿನಲ್ಲಿ ನಿಲ್ಲಿಸಬೇಕು ಅಂತಕ್ಕಂಥ ಪ್ರಾವಿಷನ್ ಐತೆ, ಆದ್ರೆ ಬಸ್ ಸ್ಟ್ಯಾಂಡ್ ಒಳಗೆ ಹೋಯ್ತಲ್ಲ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಮ್ಮ ತೆರಿಗೆ ಹಣದಿಂದ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿದ್ರು ಈ ಅಧಿಕಾರಿಗಳು ಸರಿಯಾಗಿ ಅದನ್ನ ನಿರ್ವಹಣೆ ಮಾಡ್ತಾ ಇಲ್ಲ. ನೋಡಿ, ಟಾಯ್ಲೆಟ್ ರೂಮ್ಗಳನ್ನು ಬೀಗ ಹಾಕೊಂಡವ್ರೆ. ಸಾರ್ವಜನಿಕರು ಒಂದು ಟಾಯ್ಲೆಟ್ಗೆ ಹೋಗಕ್ಕಾಗಂಗಿಲ್ಲ, ಮೂಲಭೂತ ಸೌಕರ್ಯ ಅದು, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಮತ್ತು ಚಾಮರಾಜನಗರಕ್ಕೆ ಹೋಗೋಕ್ಕೆ ಆಗಲಿ ಮೈಸೂರಿಗೆ ಹೋಗೋಕ್ಕಾಗಲಿ ಒಳಗಡೆ ಕೂತ್ಕೊಂಡ್ರೆ ಬಸ್ಗಳು ಹೊರಗಡೆಯಿಂದ ನೇರವಾಗಿ ಹೊರಟೋಯ್ತವೆ. ಆದ್ರಿಂದ ಪ್ರಯಾಣಿಕರಿಗೆ ಬಹಳ ತೊಂದರೆ ಆಗದೆ. ಇದನ್ನೆಲ್ಲ ಖಂಡಿಸಿ ಇದನ್ನ ಸರಿಪಡಿಸ್ಬೇಕು ಅಂತಕ್ಕಂಥ ಒತ್ತಾಯ ಇಟ್ಕೊಂಡು ಇವತ್ತು ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ವಿ. ನನ್ನ ಹೆಸರು ಇಮ್ಮಾವ್ರಗು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಏಕೀಕರಣ ಮೈಸೂರು ಜಿಲ್ಲಾ ಘಟಕ ಜಿಲ್ಲಾ ಪ್ರಧಾನ.
ಸೂರಳ್ಳಿಯಲ್ಲಿ ಹೆಚ್ಚಿನ ಜನಸಂಖ್ಯೆ ಇದ್ರೂ ನಮ್ಮೂರು ಗೇಟ್ಗಣೆ ಎಲ್ಲ ಬಸ್ಗಳು ಕಸನಹಳ್ಳಿಗೆ ಹೋಗ್ತಿವೆ. ಆ ಬಸ್ಗಳೆಲ್ಲ ನಮ್ಮೂರ ಒಳಗಡೆ ಬರಬೇಕು. ಮತ್ತು ನಮ್ಮೂರಲ್ಲೇ ಹೆಚ್ಚು ಜನ ಇಳಿದ್ರೂ ಸುಧಾ ನಮ್ಮೂರ ಒಳಗಡೆ ತಿರುಗಿಸಲ್ಲ. ಕೇಳಿದ್ರೆ ಡ್ರೈವರು ಕಂಡಕ್ಟ್ರು ಮತ್ತು ನಮಗೆ ಆವಾಜೆಲ್ಲ ಹಾಕ್ತಾರೆ. ಡಿಪೋಗೆ ಎಷ್ಟೋ ಸಾರಿ ಬಂದು ನಾವು ಮನವಿ ಕೊಟ್ಟರು ನಮ್ಮನ್ನ ಕೀಳಾಗಿ ನೋಡ್ತಾರೆ ಸ್ಟೂಡೆಂಟ್ಸ್ನ. ಇದನ್ನೆಲ್ಲ ಸರಿಪಡಿಸ್ಬೇಕು ಅಂತ ನಾನು ಕೇಳ್ತೀನಿ. ಮತ್ತು ನಮಗೆ ಏನು ಜನಸ್ಪಂದನೆ ಯಾತ್ರೆ ಬಳಿಕ ಎರಡು ಅಡಿಷ್ನಲ್ ಬಸ್ ಕೊಟ್ಟಿದ್ರು, ಆ ಬಸ್ಗಳನ್ನ ಒಂದು ಕಾಲ್ಗೊಂದು ಆರು ಕಾಲ್ಗೊಂದು ಹಾಕ್ಬೇಕಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನನ್ನ ಹೆಸರು Akash S R, Yuvaraja college, Mysuru.